ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಪ್ರೀತಿಯ ಕ್ರಿಯೇಟಿವ್ ಕನ್ನಡಿಗ ಮಂಜು. ಇವಾಗ ನಮ್ಮ ಲೈಫಲ್ಲಿ ನಡೀತಾ ಇರೋದು ಒಂದು ದೊಡ್ಡ ಸರ್ಪ್ರೈಸ್ ಏನಂದರೆ, ಎಲ್ಲರೂ ಡೈವರ್ಸ್ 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 ಅಂತ ಇದ್ದಾರೆ. ಗಂಡ ಒಂದು ಸ್ವಲ್ಪ ಜಾಸ್ತಿ ಮಾತಾಡಿದ್ರು ಡೈವರ್ಸ್, ಅತ್ತೆ ಒಂಚೂರು ಮಾಡಿದ್ರು ಡೈವರ್ಸ್, ಮಾವ ಒಂಚೂರು ಏನಾದರು ಅಮ್ಮ ಅದು ತಂದು ಕೊಡಮ್ಮ ಡೈವರ್ಸ್. ಸರ್, ಇವಾಗ ಹೆಂಗಾಗಿದೆ ಅಂದರೆ ಲೈಫಲ್ಲಿ ಡೈವರ್ಸ್ ಅನ್ನೋದು ಹೆಂಗಾಗಿದೆ ಅಂದರೆ ಒಂಥರ ಬಿಸ್ನೆಸ್ ಆಗ್ಬಿಟ್ಟಿದೆ. ನಾನಿದು ವಕೀಲಿಗೆ ಹೇಳ್ತಾ ಇಲ್ಲ, ಗಂಡ ಹೆಂಡ್ತಿಗೆ ಮಾತ್ರ ಅಪ್ಲೈ ಆಗ್ತದೆ ಈ ವಿಷಯ. ನಿಮಗೆ ಮಕ್ಕಳಾಗಿಲ್ಲ ಅಂದರೆ ಡೈವರ್ಸ್ ಕೊಟ್ಟಾಗ ನೀವು ಡೈವರ್ಸ್ ತೊಗೊಂಡು ನಾವು ಆರಾಮಾಗಿರ್ತೀವಿ, ಫ್ರೀಯಾಗಿರ್ತೀವಿ ಅನ್ನೋದೆಲ್ಲ ಸುಳ್ಳು ವಿಷಯ. ಅದು ಏನಾಗುತ್ತೆ ಅಂದರೆ, ಒಂದು ಹೇಳ್ತೀವಿ, ನೀವು ಡೈವರ್ಸ್ ತೊಗೊಳಕ್ಕೆ ಮುಂಚೆನೇ ಗಂಡ ಹೆಂಡ್ತಿ ನೀವು ಮುಂಚೆ ಅಪ್ಪ ಅಮ್ಮ ತೋರಿಸ್ಬೇಕಾದ್ರೆ ಹೇಳಬೇಕು, ನನಗೆ ಈ ಥರ ಹೇಳಬಾರ್ದು, ನಾನು ಹಿಂಗೆ ಹೇಳಿದ್ರೆ ನಾನು ಡೈವರ್ಸ್ ಕೊಡ್ತೀನಿ, ನನಗೆ ಇಷ್ಟ ಆಗಲ್ಲ, ನಾನು ಹಿಂಗೆ ಇರಬೇಕು ಅಂತ ನೀವು ಹೇಳಲ್ಲ. ಅಪ್ಪ ಅಮ್ಮ ತೋರಿಸಿದಾಗ ಹ್ಞೂ ಅಂತೀರ, ಎಲ್ಲ ಮಾಡ್ತೀರಾ. ಪಾಪ ನಿಮ್ಮ ಅಪ್ಪ ಅಮ್ಮನೂ ಸಾಲ ಸೋಲ ಮಾಡಿ ನಿಮ್ಮ ಮದುವೆ ಮಾಡಿ ಗ್ರ್ಯಾಂಡಾಗೆಲ್ಲ ಮಾಡಿ ಕೊಡ್ತಾರೆ, ಎಲ್ಲ ಮಾಡ್ತೀರ. ಅವ್ರ ಮನಸ್ಸಲ್ಲಿ ಒಂದೇ ಅಂದರೆ ನನ್ನ ಮಗಳು ನನ್ನ ಅಳಿಯ ಚೆನ್ನಾಗಿರಲಿ ಅಂತ, ಇಲ್ಲ ಒಂದು ಕಡೆ ನನ್ನ ಸೊಸೆ ನನ್ನ ಮಗ ಚೆನ್ನಾಗಿರಲಿ ಅಂತ ಮಾಡ್ತಾರೆ. ಆದರೆ ನಾವು ಅಂದ್ಕೊಳ್ಳೋದೇನೆಂದರೆ, ನಾನು ಯಾರಿಗೆ ಸೋಲ್ಬೇಕು, ನಾನು ಯಾಕೆ ಸೋಲ್ಬೇಕು, ಅವಳ ಮಾತು ನಾನ್ಯಾಕೆ ಕೇಳಬೇಕು, ಅವನ ಮಾತು ನಾನ್ಯಾಕೆ ಕೇಳಬೇಕು. ಈ ಒಂದು ವಿಚಾರದಲ್ಲಿ ಜನ ಇವತ್ತು ಎಷ್ಟೋ ಜನ ಫ್ಯಾಮಿಲಿ ಕೋರ್ಟ್ ಮುಂದೆಗಡೆ ಕ್ಯೂ ಕ್ಯೂ ನಿಂತಿದ್ದಾರೆ. This for divorce. ನಂಗೆ ಸೆಟ್ ಆಗಲ್ಲ, ಡೈವರ್ಸ್ ಬೇಕು. ನಾನು ಇವತ್ತೊಂದು ಫ್ರೆಂಡ್ಸ್ ನಿಮ್ಗೊಂದು ಆಪ್ಷನ್ ಹೇಳ್ತಾ ಇದ್ದೀನಿ ಹೆಂಗಂದರೆ, ಡೈವರ್ಸ್ ಕೊಡೋರಿಗೆ ಹೇಳ್ತಾ ಇದ್ದೀನಿ. ಜಸ್ಟ್ ಫಾರ್ ಇವತ್ತು ನೀವು ನಾಳೆ ಬೆಳಗ್ಗೆ ಕೋರ್ಟ್ ಮುಂದೆ ನಿಂತಿರೋರ್ಗೂ ಹೇಳ್ತಾ ಇದ್ದೀನಿ ಮಾತು. ಇವತ್ತು ನೀವು ಕೋರ್ಟ್ ಹತ್ರ ಹೋಗ್ತೀರಾ, ಡೈವರ್ಸ್ ಕೇಳ್ತೀರಾ, ಓಕೆ ಸಂತೋಷ ತಗೊಳ್ಳಿ, ನೀವು ಲೈಫ್ ಚೆನ್ನಾಗಿರುತ್ತೆ, ನಾವು ಖುಷಿಯಾಗಿರ್ತೀನಿ ಅಂತ ಅನ್ಕೋತೀರಾ, ಇದು ಬರ್ ನಿಮ್ಮ ಒಂದು ಇಷ್ಟ, ಓಕೆ. ನಾಳೆ ನಿಮ್ಮ ಸಿಗೋನ ತಿರಾ ಅವ್ರ ಮುಂದೆ ಡೈವರ್ಸ್ ಹತ್ರ ಹೋಗಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು ಹೇಳಿ ಫ್ರೆಂಡ್ಸ್. ಇವಾಗ ನೀವು ಇಷ್ಟಪಟ್ಟು ಮದುವೆ ಆಗಿರೋನೇ ಹಿಂಗೆ ಹಂಗೆ ಮಾಡ್ದ, ಹಂಗೆ ಮಾಡಿದ್ಲು, ಅವಳು ಹಿಂಗೆ ಮಾಡಿದ್ಲು ಅಂತ ನೀವೆಲ್ಲ ಡೈವರ್ಸ್ ಹೋದ್ಮೇಲೆ ನಾಳೆ ಇನ್ನೊಬ್ಳು ಬರ್ತಾಳೆ ಬಿಡು, ನಾನು ಚೆನ್ನಾಗಿರ್ತೀನಿ ಅಂತ ಹೆಂಗೆ ಕಾನ್ಫಿಡೆಂಟ್ ಇದೆ, ಹೆಂಗಿದೆ? ನೀವು ಅಗ್ರಿಮೆಂಟ್ ಮಾಡ್ಕೊ ಬರ್ತೀರಾ? ಇಲ್ಲ ಈ ಥರ ಆದರೆ ನಾನು ಡೈವರ್ಸ್ ಕೊಟ್ಟೇ ಕೊಡ್ತೀವಿ ಅಂತ ಮುಂಚೆನೇ ಹೇಳ್ಬಿಡಿ. ನೀವು ಎಂಗೇಜ್ಮೆಂಟ್ ಆಗೋ ಟೈಮಲ್ಲಿ ಡಿಟ್ಟು ಪಿನ್ನಾಗಿ ಹೇಳ್ಬಿಡಿ, ನನಗೆ ಈ ಥರ ಆದರೆ ನಾನು ಡೈವರ್ಸ್ ಕೊಡ್ತೀನಿ ಅಂತ, ನನಗೆ ಬೇಡ ಅಂತ ಹೇಳಿದಾಗ ನಿಮ್ಮ ತಂದೆ ತಾಯಿಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮದುವೆ ಮಾಡಿ ಎಷ್ಟೋ ರಿಲೇಷನ್ಗಳ ಎದುರುಗಡೆ ಇಲ್ಲಪ್ಪ ಇಂಥವ್ರು ಇಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮದುವೆ ಮಾಡ್ದಂತ ಹೇಳ್ಕೊಂಡವ್ರ ಎದುರುಗಡೆ ನಾಳೆ ದಿನ ಅದೇ ನಿಮ್ಮ ತಂದೆ ತಾಯಿಗಳು ತಲೆ ಬಗ್ಸ್ಬೇಕು. ಏನು ಹೇಳಿ? ಅವ್ರು ಹೇಳೋ ಒಂದೇ ಮಾತು, ಇಂಥವ್ರ ಮಕ್ಕಳು ಡೈವರ್ಸ್ ಆಗ್ತಾರಂತಪ್ಪ, ಅಷ್ಟು ಜೋರಾಗಿ ಏಂತಕ್ಕೆ ಮಾಡಬೇಕಾಗಿತ್ತು ಹಂಗೆ ಹಿಂಗೆ ಅಂದಾಗ ನಿಮ್ಮ ತಂದೆ ತಾಯಿ, ನಿಮ್ಮ ಅತ್ತೆ ಮಾವ ಅವ್ರ ಮಖ ಒಂದು ಸಲ ನೀವು ಯೋಚನೆ ಮಾಡಿ ಅವ್ರ ಬಗ್ಗೆ ಒಂದು ನೋವು ತಿಳ್ಕೊಂಡು ಅವತ್ತು ನೀವು ಕೋರ್ಟ್ ಮೆಟ್ಟಿಗೆ ಹೋಗಿದ್ರೆ ಅದೊಂದು ಖುಷಿ ಇರ್ತಾಯಿತ್ತು. ಇವತ್ತು ಹೇಳೋ ಎಷ್ಟು ಜನ ಹೇಳ್ತಾರೆ, ಇಲ್ಲ ನಾವು ಮಾತುಕತೆ ಕರೆದು ಅವ್ರು ಮಾಡಿಲ್ಲ, ಅವ್ರು ನಮ್ಮ ಅಷ್ಟೊಂದು ಕೇರ್ ಮಾಡ್ತಾಯಿಲ್ಲ, ಅವ್ರು ಹಂಗೆ ಬಿಟ್ಬಿಟ್ಟವ್ರೆ ಹಿಂಗೆ ಬಿಟ್ಬಿಟ್ಟವ್ರೆ, ಅವ್ರ ಕಡೆ ಸರಿ ಇವ್ರ ಕಡೆ ಇಲ್ಲ.
ಸರ್, ಫಸ್ಟ್ ಆಫ್ ಆಲ್ ನಾವುಗಳು ಸರಿ ಇದೀವಿ ಅಂತ ನಾವು ತೊಳ್ಕೊಬೇಕು, ಕರೆಕ್ಟಾ? ಇನ್ನೊಬ್ರು ತಪ್ಪು ಬೇಡ. ಇವಾಗ ನೀವು ನಿಮ್ಮ ಮಿಸ್ಸಸ್ಗೆ ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ, ಅವನ್ನ ಹೆಂಗೆ ಪ್ರೀತಿ ಮಾಡ್ತಾಯಿದ್ದೀರಾ, ಯಾವ ಥರ ಇಕ್ಕಿದ್ದೀರಾ, ಅದೊಂದು ಥಿಂಕ್ ಮಾಡಬೇಕು. ಮತ್ತು ಒಂದು ಮೇಡಮ್, ನಿಮಗೂ ಹೇಳೋದು, ನೀವು ನಿಮ್ಮ ಗಂಡನಿಗೆ ಆಗಲಿ ನಿಮ್ಮ ಗಂಡನ ಒಂದು ಟೈಮ್ ಹೆಂಗೆ ಕೊಟ್ಟಿದ್ದೀರಾ, ಹೆಂಗೆ ಇದು ಮಾಡ್ತಾಯಿದ್ದೀರಾ. ಇದು ಫ ಫಸ್ಟ್ ಆಫ್ ಆಲ್ ಲೈಫಲ್ಲಿ ಹೆಂಗೆ ನಡೀತಾ ಇದೆ ಮುಂದೆ ಫ್ರೆಂಡ್ಸ್ ನಿಮ್ಗೆ ಹೇಳೋದು ಏನಂದರೆ, ಒಂದು ಹೆಣ್ಣು ದುಡಿಯೋಕೆ ಹೋದರೆ ನಾನು ಯಾರು ಕಮ್ಮಿ ಒಂದು ಮಾತು ಬರುತ್ತೆ. ಅದೇ ಒಬ್ಬ ಗಂಡು ದುಡ್ಕೋ ಬಂದರೆ ನಾನು ಯಾರು ಮಾತು ಕೇಳಬೇಕು. ಈ ಎರಡು ಮನಸ್ತಾಪಗಳಲ್ಲಿ ಎಷ್ಟೋ ಜೀವನಗಳು ಇವತ್ತು ನನ್ನ ಪ್ರಕಾರ ಸಿವಿಲ್ ಕೋರ್ಟ್, ಡೈವರ್ಸ್ ಕೋರ್ಟ್ ಎದುರುಗಡೆ ಎಷ್ಟೋ ಲೈಫ್ಗಳು ನಿಂತಿದೆ. ಆದರೆ ನಾನು ಲೈಫಲ್ಲಿ ನೋಡಿರೋ ಪ್ರಕಾರ ಕೋರ್ಟ್ ಎದುರುಗಡೆ ನಿಂತಾಗ ಕಣ್ಣೀರು ಹಾಕೋದು ಹುಡುಗಿನೂ ಕಣ್ಣೀರು ಹಾಕಲ್ಲ, ಹುಡುಗ ಕಣ್ಣೀರು ಹಾಕಲ್ಲ. ಕಣ್ಣೀರು ಹಾಕೋದು ಒಬ್ಬರೇ, ನಿಮ್ಮಗಳ ಹೆತ್ತ ತಂದೆ ತಾಯಿಗಳು ಕಣ್ಣೀರು ಹಾಕ್ತಾ ಇರ್ತಾರೆ. ನಾನು ಎಷ್ಟು ಅಬ್ಸರ್ವ್ ಮಾಡಿದ್ದೀನಿ. ಯಾಕಂದರೆ ಅವ್ರ ಆಸೆ ಏನತ್ತೆ, ನನ್ನ ಮಗನ ಲೈಫ್ ಸೆಟ್ಲ್ ಆಯಿತು, ಇಲ್ಲ ನನ್ನ ಮಗಳು ಸೆಟ್ಲ್ ಆದ್ಲು, ಇಬ್ಬರು ಲೈಫಲ್ಲಿ ಚೆನ್ನಾಗಿ ಬದುಕೊಂಡು ಹೋಗ್ತಾ ಇರ್ತಾರೆ, ಇನ್ಯಾವ ತೊಂದರೆ ಇಲ್ಲ ನಮಗೆ, ನಾವು ಆರಾಮಾಗಿರ್ಬೋದು, ಮಗಳು ಚೆನ್ನಾಗಿರೋ ಮನೆ ಸೇರೋರೆ, ನಿಮ್ಮ ಮನೆಗೆ ಬರೋ ಅತ್ತೆ ಮಾವ ಅನ್ಕೋತಾನೆ ಒಳ್ಳೆ ಸೊಸೆ ಬಂದವಳೆ, ಇನ್ನೊಂದು ಸೈಡ್ ಲೈಫ್ ಸೆಟ್ಲ್ ಆಯಿತು, ನನ್ನ ಮಗನ ಒಳ್ಳೆ ಜೀವನ ಸಾಕಾಯಿತು, ಎಲ್ಲ ಚೆನ್ನಾಗಿದೆ. ಇಲ್ಲಿ ನಿಮ್ಮ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಈ ಡೈವರ್ಸ್ ಬರೋದು ಒಂದೇ ಕಾರಣ. ಇಲ್ಲಾಂದರೆ ಮಿನಿಮಮ್ ನಿಮಗೆ ಫೋರ್ ಟು ಫೈವ್ ಮಂತ್ಸಲ್ಲೇ ಬರುತ್ತೆ, just above three years four years ಬರಲ್ಲ ಜಾಸ್ತಿ. ಯಾಕಂದರೆ ಇಲ್ಲಿ ನಿಮಗೆ ಮದುವೆ ಮಾಡಬೇಕಾದ್ರೆ ಒಂದು ಕಾರಣ ಅಂದರೆ ನಿಮ್ಮಿಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಅಪ್ಪ ಅಮ್ಮ ತೋರ್ಸ ನಾವು ಮದುವೆ ಆಗ್ತೀರಾ, ಮದುವೆ ಆಗ್ತೀವಿ. ಆದರೆ ಇದರಲ್ಲಿ ಏನಾಗುತ್ತೆ, ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ, ಇತ್ತೀಚೆಗೆ ಬರ್ತಾ ಇರೋ ವರದಿ ಪ್ರಕಾರ ಇಲ್ಲಿ ಡೈವರ್ಸ್ ಜಾಸ್ತಿ ಆಗ್ತಾ ಇರೋದು ಅರೇಂಜ್ ಮ್ಯಾರೇಜ್ಗಿಂತ ಲವ್ ಮ್ಯಾರೇಜ್ಗಿಂತ ಲವ್ ಮ್ಯಾರೇಜ್ ಜಾಸ್ತಿ ಆಗ್ತಾಯಿತ್ತು. ಇವಾಗ ಒಂದು ಸ್ವಲ್ಪ ಚೇಂಜ್ ಆಗಿದೆ, ಅರೇಂಜ್ ಮ್ಯಾರೇಜ್ ಜಾಸ್ತಿ ಆಗ್ತಾಯಿದೆ. ಏನು ಕಾರಣ? ನಮ್ಮ ಅತ್ತೆ ಹಂಗಂತಾಳೆ, ಅವರಮ್ಮ ಹಂಗಂತಾರೆ, ಇವ್ರು ಹಿಂಗಂತಾರೆ. ನಾನಿವತ್ತು ಒಂದು ಫ್ರೆಂಡ್ಸ್ ನಿಮ್ಗೆ ಹೇಳೋದು, ನನ್ನ ಒಂದು ಅನುಭವದ ಮಾತು ಹೇಳೋದಂದರೆ, ಹುಡುಗಿಯವರಮ್ಮ ಹಂಗಂದ್ಲು, ನನಗೆ ಅವಮಾನ ಮಾಡಿದ್ರು, ಹುಡುಗಿಯವರಪ್ಪ ನಂಗೆ ಅವಮಾನ ಮಾಡ್ದ, ನಾನು ಯಾಕೆ ಬಗ್ಬೇಕು, ಡೈವರ್ಸ್ ಕೊಡ್ತೀನಿ, ಇನ್ನೊಬ್ಳು ಸಿಗ್ಬೋದು, ಇವಳು ಬೇಡ. Good sir, super. Madam, ನಿಮಗೂ ಹೇಳ್ತೀವಿ, ನಮ್ಮ ಅಪ್ಪ ಅಮ್ಮನೇ ಒಂದಿನ ಬೈದಿಲ್ಲ, ಇವನ್ಯಾವ ನನಗೆ ಬೈತಾನೆ, ನಾನೇನು ಕಮ್ಮಿ ಇಲ್ಲ, ಇವನ ಇನ್ನೂ ಬದುಕ್ಬೋದು, ಇನ್ನೊಬ್ಬ ಸಿಗ್ಬೋದು, ನಾನ್ಯಾಕೆ ಚೆನ್ನಾಗಿರ್ಬೋದು, ಬೇಕಾಗಿಲ್ಲ, ಯಾವ ಸವಸ ಬೇಡ, ನಾನು ನೆಮ್ಮದಿಯಾಗಿ ಆರಾಮಾಗಿ ಖುಷಿಯಾಗಿರ್ತೀನಿ.
ಇಬ್ಬರು ಹೇಳೋದು ಒಂದೇ ಮಾತೇನೆಂದರೆ, ನಾವು ಖುಷಿಯಾಗಿರ್ತೀವಿ ಅನ್ನೋದು ಅದು ಸುಳ್ಳು. ಲೈಫಲ್ಲಿ ಹೆಂಗೆ ಅಂದರೆ, ನೀವು ಖುಷಿಯಾಗಿರ್ತೀರ, it's for life. ನೀವು ಅನ್ಕೋತೀರ ನಾವು ಒಬ್ಬ ಇದ್ದರೆ ಹೆಂಗೋ ಚೆನ್ನಾಗಿರ್ಬೋದು, ಸುಖವಾಗಿರ್ಬೋದು, ಫ್ಯಾಂಟಾಸ್ಟಿಕ್ ಇರ್ಬೋದು, ಯಾರು ತಂದೆ ನಾವು ಇಲ್ಲ ಅಂತ ಅನ್ಕೋಬೋದು ಅಷ್ಟೇ. ಆದರೆ ಒಂದು ಕಾರಣ ನೀವಿಬ್ಬರಲ್ಲಿ ಒಂದೇ ಮೈನಸ್ ಪಾಯಿಂಟ್ ಅಂದರೆ ನೀವಿಬ್ಬರಿಗೂ ನೋವಾಗಲ್ಲ. ನೋವಾಗೋದು ಯಾರಿಗೆ ಅಂದರೆ ನಿಮ್ಮ ತಂದೆ ತಾಯಿಗಳಿಗೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಆದರೆ ಅವರು ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಮಗನ ಲೈಫ್ ಸೆಟ್ಲ್ ಆಯಿತು, ಮಗಳ ಲೈಫ್ ಸೆಟ್ಲ್ ಆಯಿತು ಅಂತ ಯೋಚನೆ ಮಾಡೋದು ಒಬ್ಬರೇ ಹೊರತು ನಿಮ್ಗಳ ಬಗ್ಗೆ ಕೇರಿಲ್ಲ. ನೀವುಗಳೇನು ಅವಳಂಗಲ್ಲ, ಅವಳು ಬೇಡ, ಡೈವರ್ಸ್ ಕೊಡ್ತೀವಿ ಸರ್. ಇವತ್ತು ನನ್ನ ಫ್ರೆಂಡ್ಸ್ಗಳು ಒಂದು ಮಾತು ಹೇಳ್ತೀನಿ ಸರ್, ನೀವು ಡೈವರ್ಸ್ ಕೊಟ್ಟು ಹೋಗ್ತೀರಾ, ಓಕೆ, ಖುಷಿ. ನಾಳೆ ಇನ್ನೊಬ್ಳು ಬರ್ತಾಳೆ, ಅವಳು ಇದೇ ಥರ ಆದಾಗ ತೀರಾ ಡೈವರ್ಸ್ ಹೋಗ್ತೀರಾ, ತೀರಾ ಇನ್ನೊಬ್ಳು ಆದರೂ ಡೈವರ್ಸ್ ಆಗ್ತೀರಾ. ಡೈವರ್ಸೇ ಮಾಡ್ತಾ ಇರೋ ನೀವು ಬದುಕಲ್ಲ ಸರ್, ಲಾಯರ್ಗಳು ಬದುಕ್ತಾರೆ ಚೆನ್ನಾಗಿ. ಮತ್ತು ಮೇಡಮ್ ನಿಮಗೊಂದು ಮಾತು ಹೇಳ್ತೀವಿ, ಅವ್ನು ಸರಿ ಇಲ್ಲ, ಇವನು ಸರಿ ಇಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ನಮ್ಮ ಈ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಗಂಡು ಏನೇ ತಪ್ಪು ಮಾಡಿದ್ರೆ ಒಳ್ಳೆಯವನೇ, ಸೂಪರ್, ಅವ್ನು ಫ್ಯಾಂಟಾಸ್ಟಿಕ್, ಅವನಂಥ ಒಳ್ಳೆ ಮನುಷ್ಯ ಯಾರೂ ಸಿಗಲ್ಲ ಅಂತ ಹೇಳ್ತಾರೆ. ಆದರೆ ಹೆಣ್ಣು ಮಗು ಒಂದು ಚೂರು ತಪ್ಪಾದರೆ ನಿಮಗೆ ನೋವಾಗಲ್ಲ ಸರ್. ಯಾಕಂದರೆ ಮೇಡಮ್ ನೀವು ಕಷ್ಟಪಡ್ತೀರಾ, ದುಡಿತೀರಾ, ನೀವು ಹೆಂಗೋ ಲೈಫ್ ಸೆಟ್ಲ್ ಆಗ್ತಾ ಇರ್ತೀರ, ನೀವು ಬದುಕ್ತಾ ಇದ್ದೀರ, ಚೆನ್ನಾಗಿರ್ತೀರಾ. ಆದರೆ ನೋಡೋರು ನಿಮ್ಗೆ ಹೇಳಲ್ಲ, ನಿಮ್ಮ ತಂದೆ ತಾಯಿಗೆ ಹೇಳ್ತಾರೆ, ಏನೋ ಗಂಡ ಬಿಟ್ಟು ಬಂದವಳನ್ನ ಮನೇಲಿ ಕೊಂಡು ಸಾಕ್ತಾ ಇದ್ದಾರೆ, ಇವ್ರಿಗೆ ಬುದ್ಧಿ ಇಲ್ಲ, ಇವ್ರ ಬುದ್ಧಿ ಹೇಳಲ್ಲ, ಇವ್ರಿಗೇನು ಗೊತ್ತಾಗಲ್ವಾ, ಅವನ ಹೆಣ್ಣು ಗಂಡ ಬಿಟ್ಟಿರೋಣ ಹೆಂಗೆ ಇಕ್ಕೊಂಡು ನೋಡಿದ್ರು. ಆದರೆ ಈ ಇಬ್ಬರು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ನೋವು ತಿಂತ ಲೈಫ್ ಪೂರ್ತಿ ಕೊರಗೋದು ಅಂದರೆ ಇಬ್ಬರೇ, ನಿಮ್ಮ ಅಪ್ಪ ಅಮ್ಮ ಬಿಟ್ಟರೆ ಬೇರೆ ಯಾರೂ ಕೊರಗಲ್ಲ. ನಿಮಗೆ ಹುಡುಗಿನ ತೋರಿಸ್ನಲ್ಲ ಬ್ರೋಕರು ಕೊರಗಲ್ಲ, ನಿಮ್ಮ ಸ್ನೇಹಿತರು ಕೊರಗಲ್ಲ, ಕೊರಗೋದು ಇಬ್ಬರೇ, ಅದು ನಿಮ್ಮ ತಂದೆ ತಾಯಿಗಳು ಮಾತ್ರನೇ. ಯಾಕಂದರೆ ನಾನು ಇಷ್ಟು ಡೀಪಾಗಿ ಹೇಳ್ತಾ ಇದ್ದೀನಿ ಅಂದರೆ ನೀವು ಅನ್ಕೋಬೋದು, ಕಮೆಂಟ್ಸಲ್ಲಿ ಹಾಕ್ಬೋದು ನನಗೆ, ನಿಮ್ಗೇನ್ರಿ ಗೊತ್ತು ಅದ್ರ ಬಗ್ಗೆ, ನೀವೇನ್ರಿ ಹೇಳ್ತೀರಾ, ನೀವು ಹೇಳ್ದಂಗೆಲ್ಲ ಇರಲ್ಲ ಲೈಫು, ಹೆಂಗೋ ಚೇಂಜ್ ಇರುತ್ತೆ ಅಂತ. ಫ್ರೆಂಡ್ಸ್, ನಾನು ನಿಮ್ಗೆ ಹೇಳೋದು ಒಂದೇ ವಿಷಯ ಅಂದರೆ, ನನ್ನ ಡೈವರ್ಸ್ ಆಗಿ ಸೆವೆನ್ ಇಯರ್ಸ್ ಆಗಿದೆ. ಆದರೆ ಈ ನೋವುಗಳು ತಿನ್ಕೊಂಡು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೆಂಗಿರ್ಬೋದು ಅಂತ ಅಂದ್ಕೊಂಡಿದ್ದೆ ಹೊರತು ಹಂಗಿರೋಕ್ಕಾಗ್ತಾ ಇರಲಿಲ್ಲ. ಆದರೆ ನಾನೊಂದು ತಪ್ಪು ಮಾಡಿದೆ ಅಂದ್ಬಿಟ್ಟು ಎಲ್ಲರೂ ಅದೇ ತಪ್ಪು ಮಾಡಬೇಕು ಅಂತ ಅನ್ನೋದು ನನ್ನ ಮನಸ್ಥಿತಿ ಅಲ್ಲ. ಅಂದರೆ ಆ ತಪ್ಪು ಆಗಬಾರ್ದು ಅಂತ ಕೇಳೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ಏನಾದ್ರು ತಪ್ಪು ಅನ್ಕೋಬೇಡಿ, ಯಾಕಂದ್ರೆ ನಾನು ಡೈವರ್ಸ್ ಆಗಿದೆ, ನಾನು ಲವ್ ಮಾಡಿ ಮದುವೆ ಮದುವೆ ಆಗಿದ್ದು. ಆದರೆ ಒಂದು ಆಪ್ಷನ್ ಹೇಳ್ತೀವಿ ನಾವು ಇವತ್ತು ಹೇಳ್ತೀವಲ್ಲ, ಇಬ್ಬರು ಖುಷಿಯಾಗಿದ್ದು, ಖುಷಿಯಾಗಿಂದ ನನ್ನ ಹತ್ರ ಚೆನ್ನಾಗೇ ಇದ್ದು, ಇವತ್ತು ನಾವು ಏನು ಡೈವರ್ಸ್ ಕೊಟ್ಟೋ ನಮಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮಿಸಸ್ ಅವಳ ಪ್ರೀತಿನ ಏನೇ ಕೇಳಿದ್ನ ಇಲ್ಲ, ಇವತ್ತಂತೂ ಯಾವತ್ತೂ ಏನೂ ಇಲ್ಲ ಅಂತ ಹೇಳಿಲ್ಲ. ಆ ಥರ ನಾನು ಚೆನ್ನಾಗಿ ನೋಡ್ಕೊಂಡೇ ಬಂದೆ.
ಅದು ಯಾವತ್ತೋ ಒಂದಿನ ಅವಳು ನನ್ನ ಮೇಲೆ ಒಂದು ಮನಸ್ತಾಪ, ಅವಳಿಗೇನಿಲ್ಲ ನಂಗೆ ಗೊತ್ತಿಲ್ಲ, ಖುಷಿಯಿಂದ ಕೇಳಿದ್ಲು, ಮಂಜು ಎಲ್ಲ ಕೇಳಿ ಕೊಡಿಸಿದ್ಯಾ, ಇದೊಂದು ಕೊಡಿಸು ಒಂದು, ಏನಮ್ಮ ಅಂತಂದೆ. ಒಂದು ಡೈವರ್ಸ್ ಕೊಡ್ತೀಯಾ ಅಂದರು. ನಾನು ಇವತ್ತು ಲೈಫಲ್ಲಿ ಹೇಳ್ತೀನಿ ಸರ್, ನಂದು ಸೆವೆನ್ ಇಯರ್ಸ್ ಆಯಿತು ಡೈವರ್ಸ್ ಆಗಿ. ಇವತ್ತು ನಾನು ಏನಕ್ಕೆ ಕೊಟ್ಟೆ, ಏನಕ್ಕೆ ಕೇಳಿದೆ ನಾನು ಕೇಳೋಕ್ಕೋಗಿಲ್ಲ. ಯಾಕಂದರೆ ನೀವು ಯಾರನ್ನ ಟ್ರಸ್ಟ್ ಇಕ್ಕೊಂಡು ಪ್ರೀತಿಯಿಂದ ಮನಸ್ಸಲ್ಲಿ, ಇವತ್ತು ನಾನು ಅವಳ ಮೇಲೆ ಪ್ರೀತಿ ಇದೇ ಇದೆ, ಯಾವತ್ತೂ ಕಮ್ಮಿ ಆಗಿಲ್ಲ, ಕಮ್ಮಿ ಆಗೋದು ಇಲ್ಲ. ಆದರೆ ಹೇಳೋ ವಿಷಯ ಏನಂದರೆ, ತಪ್ಪು ಮಾಡಿದಾಗ ಖುಷಿಯಿಂದ ಯಾರೇ ಏನೇ ಕೇಳಿದ್ರು ಕೊಡಿಸೋದು ನಮ್ಮ ಕರ್ತವ್ಯ ಇರುತ್ತೆ. ಹಾಗನ್ಬಿಟ್ಟು ಏನಕ್ಕೆ ಹಂಗೆ ಕೇಳಿದೆ ಹಂಗೆ ಮಾಡಿದೆ ಹೊಡೆದಾಡೋದು ತಪ್ಪಾಗುತ್ತೆ. ಅದು ಒಂದು ಹೆಣ್ಮಗುಗೆ ಹೊಡೆಯೋದು ತುಂಬ ಕಷ್ಟ. ಯಾಕಂದರೆ ಅವರಪ್ಪ ಅವರಮ್ಮ ಎಷ್ಟು ಚೆನ್ನಾಗಿ ಸಾಕಿರ್ತಾರೋ ಅದು ನಮಗೆ ಗೊತ್ತಿರಲ್ಲ. ನಮ್ಮ ಹತ್ರ ಬಂದಾಗ ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೋಬೇಕಾಗಿರೋ ಕರ್ತವ್ಯ ನಮ್ದಿರುತ್ತೆ. ಮತ್ತು ಇನ್ನೊಂದು ಲೇಡೀಸ್ಗಳು ಹೇಳೋದು ಒಂದೇ, ನೀವು ಮನೇಲಿ ಹೆಂಗಿರ್ತೀರೋ ಅದು ಬೇರೆ ವಿಷಯ. ಆದರೆ ಗಂಡು ಮಕ್ಕಳಿಗೆ ಅವ್ರದ್ದೇ ಆದ ಕಮಿಟ್ಮೆಂಟು, ಅವ್ರದ್ದೇ ಆದ ಟೆನ್ಷನ್ ಅವೆಲ್ಲ ಇರುತ್ತೆ. ಇವಾಗ ಒಂದು ಹೆಣ್ಮಗು ಗಾರ್ಮೆಂಟ್ಸ್ ಹೋಗಿ ದುಡ್ಕೊಂಬಂದು ಹತ್ತು ಸಾವಿರ ನಾನು ದುಡಿತೀನಿ, ಇನ್ನೇನು ಕಮ್ಮಿಯೇ. ಆದರೆ ಹೆಣ್ಮಗು ಕೊಡೋ ವ್ಯಾಲ್ಯೂ ಬೇರೆ ಇರುತ್ತೆ, ಗಂಡು ಮಕ್ಳು ಕೊಡೋ ವ್ಯಾಲ್ಯೂ ಬೇರೆ ಇರುತ್ತೆ. ಒಂದು ಮಗು ಒಂದು ಮಗು ಹುಡ್ದಾಗ ಫಸ್ಟ್ ಕೇಳೋದು ಗೊತ್ತಾ, ಅಪ್ಪ ಎಲ್ಲಿ ಅಂತಾರೆ, ಅಮ್ಮ ಎಲ್ಲಿ ಅಂತ ಕೇಳಲ್ಲ. ಈ ಆಪ್ಷನ್ ಅಂತ ತಿಳ್ಕೊಳ್ಳೋ ಒಂದು ವಿಷಯ ಏನಂದರೆ, ಯಾವತ್ತೂ ಮನೆಗೆ ಒಬ್ಬ ಹಿರಿ ಹಿರಿ ತಲೆ ಇರಬೇಕು ಅಂತಾರೆ, ಹಿರಿ ಅಮ್ಮ ಇರಬೇಕು ಅಂತ ಹೇಳಲ್ಲ. ಹಿರಿ ತಲೆ ಅಂದರೆ ಅಪ್ಪ ಅಂತ ಹೇಳ್ತಾರೆ. ಅಪ್ಪ ಇದ್ದಾಗ ಅಂದರೆ ಆ ಮಗು ವ್ಯಾಲ್ಯೂ ಮತ್ತು ನಿಮ್ಮ ಒಂದು ಸೇಫ್ಟಿ ಇರುತ್ತೆ. ಅವ್ರ ಮನೇಲಿ ಒಂದು ಗಂಡು ಇದ್ದಾನೆ, ಒಂದು ಗಂಡು ದಿಕ್ಕು ಇದೆ ಅಂತ ಜನ ಅಷ್ಟು ಥಿಂಕ್ ಮಾಡ್ತಾರೆ ಹೊರತು, ಅದೇ ಒಂದು ಗಂಡು ದಿಕ್ಕು ಆ ಮನೇಲಿ ಇಲ್ಲ ಅಂದರೆ ಜನ ನೋಡೋ ದೃಷ್ಟಿ ಬೇರೆ ಇರುತ್ತೆ, ನೋಡೋ ದೃಷ್ಟಿ ಕೋನ ಬೇರೆ ಥರ ಇರುತ್ತೆ. ಯಾಕಂದರೆ ಸಿಸ್ಟರ್ಸ್, ನಾನು ನಿಮ್ಗೆ ಹೇಳೋ ಒಂದೇ ಏನಂದರೆ, ನಾನು ಅನುಭವಿಸಿರೋ ವಿಷಯನೇ. ಯಾಕಂದರೆ ಒಂದು ಹೆಣ್ಣು ನಗ್ನಗ್ತಾ ಮಾತಾಡ್ಬಿಟ್ರೆ ಅಕ್ಕ ಪಕ್ಕದವರು ಸಾಕು ಸಾವಿರ ಬಗ್ಗೆ ಹೇಳ್ತಾರೆ. ಆದರೆ ಹೆಣ್ಣು ಗೊತ್ತು ನಾನು ಕರೆಕ್ಟಾಗಿದ್ದೀನಿ ಅಂತ. ಆದರೆ ನೋಡೋ ಪ್ರಪಂಚ ನಿಮ್ಮನ್ನ ಕೆಟ್ಟದಾಗ ನೋಡಿದಾಗ, ಆ ಕೆಟ್ಟದೆಲ್ಲೋ ಒಂದು ಗಾಳಿ ನಿಮ್ಮ ತಂದೆ ತಾಯಿಗೆ ಬಿದ್ದಾಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ, ಅವರೆಷ್ಟು ಕೊರಗ್ತಾರೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ನಾನು ಎಷ್ಟು ಮ್ಯಾಗ್ಝಿನ್ ಆಗಲಿ ನಾನು ರಿಯಲ್ ಸ್ಟೋರಿ ನೋಡಿದಾಗ ಎಷ್ಟೋ ಜನ ಡೈವರ್ಸ್ ಕೊಟ್ಟಾಗ ಅವ್ರಂತ ಒಂದು ಮಾತಾಡ್ತಾರೆ, ನಿಮ್ಮ ಮನೆಯಿಂದ ಆಚೆ ಹೋಗು, ಮನೆಯಿಂದ ಆಚೆ ಹೋಗು ಅಂತ. ಹೆಣ್ಮಗು ಬಂದಾಗ ಅವ್ರಂತಾರೆ, ಆಕೆ ಹೋಗ್ತೀನಿ ಹೋಗು, ಹೊಂಟೋಗ್ತೀನಿ ಹೋಗು. ಆದರೆ ಒಂದು ಹೇಳ್ತೀವಿ, ತಂದೆ ತಾಯಿ ಏನಕ್ಕೆ ಈ ಮಾತು ರಿಪೀಟ್ ಹೇಳ್ತಾ ಇರ್ತಾರೆ ನಿಮಗೆ ಅಂದಾಗ ಒಂದು ಮನಸ್ಸಲ್ಲಿ ತಿಳ್ಕೊಳ್ಳಿ, ಈ ಮಾತೆಲ್ಲ ಕಾರಣ ಏನು ಗೊತ್ತಾ, ನಿಮ್ಮ ಲೈಫು ಸರೋಗ್ಲಿ ಅಂತ. ನೀವು ಇಲ್ಲಿಂದ ಹೋದರೆ ತಿರ್ಗಿ ಅವ್ರ ಹತ್ರ ಹೋಗ್ತೀರಾ, ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು. ಆದರೆ ಒಂದು ಫ್ರೆಂಡ್ಸ್ ಹೇಳ್ತೀನಿ ನಾವು ಇವತ್ತು, ಯಾರೇ ಆಗಲಿ ಡೈವರ್ಸ್ ಎಲ್ಲ ಆದಮೇಲೆ ತಿರ್ಗಾ ಒಂದಾದರೆ ಅವ್ರು ಯಾವುದೇ ಕಾರಣಕ್ಕೂ ಬೇರೆ ಆಗಲ್ಲ. ಯಾಕಂದರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ಒಂದು ನೀವು ರೈಸ್ ಆದರೆ ಅವ್ರು ಕೂಲ್ ಆಗ್ತಾರೆ, ಅವ್ರು ರೈಸ್ ಆದರೆ ನೀವು ಕೂಲ್ ಆಗ್ತಾರೆ. ಯಾಕಂದರೆ ಇಷ್ಟು ದಿನ ಗ್ಯಾಪ್ ಅಂತ ಇರ್ತಲ್ಲ ಡೈವರ್ಸ್ ಆದಮೇಲೆ, ಎಷ್ಟು ದಿನ ಆದರೆ ಡೈವರ್ಸ್ ಆದ್ಮೇಲೆ ಮುಗ್ದೇ ಜೀವನ, ಯಾವುದೇ ಕಾರಣಕ್ಕೂ ಜೀವನ ಮುಗಿಯಲ್ಲ. ಅಲ್ಲಿಂದ ನಿಮ್ಗೆ ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ನೋಡಿ ಅನುಭವಿಸ್ಕೊಂಡು ಹೋಗ್ಬೇಕು ಹೊರತು ಅವ್ರೇನಂತಾರೋ ಇವ್ರೇನಂತಾರೋ ಅವ್ರ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಲೈಫ್, ನಿಮ್ಮ ಜೀವನ.
ನಗ್ನಾಗ್ತಿದ್ದಷ್ಟು ಇವತ್ತು ಮಾತಾಡೋ ಬಾಯಿ ನೀವು ಹೆಂಗೆ ಮುಳ್ಳಾಗಿ ಸಿಗ್ತಿರೋ ಅವ್ರಿಗೆ ಅಗದಿ ಅಗದಿ ನಿಮಗೆ ಹಂಗೆ ಮಾಡ್ದೆ ಹಂಗೆ ಮಾಡ್ದೆ. ಅದೇ ನೀವು ಡೈವರ್ಸ್ ಆಗಿ ಚೆನ್ನಾಗಿದ್ದಾಗ ಅವ್ರು ಹೇಳೋ ಒಂದೇ ಮಾತು, ಗಂಡ ಡೈವರ್ಸ್ ಆಯಿತು, ತಿರ್ಗಾ ಚೆನ್ನಾಗಿದಾರಲ್ಲಪ್ಪ, ಅವ್ರಿಗೇನಪ್ಪ ಕಮ್ಮಿ, ಅದನ್ನು ಅನ್ಸ್ಕೋಬೇಕು. ಆದರೆ ಹಂಗಂದಾಗ ನಿಮ್ಮ ತಂದೆ ತಾಯಿಗಳ ಖುಷೀಲಿ ನೀವು ಅವ್ರ ಮಖ ನೋಡಿ ಅವ್ರಷ್ಟು ನೆಮ್ಮದಿ ಆಯ್ತು ಅಂದರೆ, ಒಂದ್ಸಲ ತಪ್ಪಾಯಿತು, ಇವಾಗ ನನ್ನ ಮಕ್ಕಳು ಚೆನ್ನಾಗವ್ರ, ಇನ್ನೇನು ಬೇಕು ನಮಗೆ ಅನ್ನೋ ಥರ ಇರ್ತಾರೆ. ಆದರೆ ಒಂದು ಹೇಳ್ತೀನಿ, ಲಾಸ್ಟ್ ಫ್ರೆಂಡ್ ನನ್ನ ಮಾತು ಮುಗಿಸೋ ಮುಂಚೆ, ಡೈವರ್ಸ್ ಕೊಡೋಕ್ಕೆ ಮುಂಚೆ ಅಂಡರ್ಸ್ಟ್ಯಾಂಡಿಂಗ್ ತಿಳ್ಕೊಳ್ಳಿ. ಹೊಸ್ದಾಗಿ ಲವ್ ಮ್ಯಾರೇಜ್ ಆಗಲಿ, ಅರೇಂಜ್ ಮ್ಯಾರೇಜ್ ಆಗಲಿ, ಅರೇಂಜ್ ಮ್ಯಾರೇಜ್ ಆಗಲಿ ಲವ್ ಮ್ಯಾರೇಜ್ ಆಗಲಿ, ಒಂದೇ ಆಪ್ಷನ್ನು, ನಿಮ್ಮ ನಿಮ್ಮ ಪ್ರಿಯಕರ ಪ್ರಿಯತಮೆ ಬಗ್ಗೆ ನೀವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಇಬ್ಬರ ಬಗ್ಗೆ ನೀವು ತಿಳ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಅಪ್ಡೇಟ್ ಮಾಡ್ಕೊಳ್ಳಿ. ಅವಾಗ ನಿಮ್ಮ ಲೈಫ್ ಯಾವತ್ತೂ ಕೋರ್ಟ್ ಕಡೆ ಮಖ ಮಾಡಿ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಚಾನ್ಸೇ ಇರಲ್ಲ. ಯಾಕಂದರೆ ನಿಮ್ಮ ಬಗ್ಗೆ ಅವ್ರು ಹೇಳ್ಕೊಟ್ಟಾಗ, ಅವ್ರ ಬಗ್ಗೆ ನೀವು ಹೇಳಿದಾಗ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾಕಂದರೆ ಇವತ್ತು ನಾನು ನಮ್ಮ ಸಹೋದರಿಗಳು ಹೇಳ್ತೀವಿ ಒಂದು ಮಾತು, ಇವತ್ತು ನಮ್ಮ ಅತ್ತೆ ಬೈದ್ಲು, ನಮ್ಮಮ್ಮ ನಮ್ಮ ಅತ್ತೆ ಹಂಗೆ ಬೈದ, ನಮ್ಮ ಮಾವ ಹಂಗೆ ಬೈದ ಅಂತ ಎಲ್ಲ ಹೇಳೋ ಹೆಣ್ಮಕ್ಳುಗಳು, ನಿಮ್ಮ ಅಪ್ಪ ಅಮ್ಮ ಬೈದಾಗ ನೀವು ತಲೆ ಬಗ್ಸ್ಕೊಂಡು ಸುಮ್ಮನಿರಲ್ವಾ? ಇರ್ತೀರ ತಾನೆ? ಯಾಕೆ ಅತ್ತೆ ಮಾವ ನಿಮ್ಗೇನು ಅಪ್ಪ ಅಮ್ಮ ಅಲ್ವಾ? ನಮ್ಮ ಗೆಳತಿಗೆ ಒಂದು ಮಾತು ಹೇಳ್ತೀವಿ ಫ್ರೆಂಡ್ಸ್ಗಳಿಗೆ, ನಿಮಗೂ ನಿಮ್ಮಪ್ಪ ಬೈದಾಗ ಸುಮ್ಮನಿರ್ತೀರ, ನಿಮ್ಮಮ್ಮ ಬೈದಾಗೂ ಸುಮ್ಮನಿರ್ತೀರ. ಅದೇ ಅತ್ತೆ ಮಾವ ಏನೋ ಒಂದು ವಿಷಯ ಮಾಡಿದಾಗ ಅವ್ರ ಬಗ್ಗೆ ನಾನೇ ತಲೆ ಬಗ್ಗಿಸ್ಬೇಕು ಅನ್ನೋದು ಯಾಕೆ ಬೇಕಿದು? ಇದೇ ನಿಮ್ಮ ಅಪ್ಪ ಅಮ್ಮ ಬೈದಾಗ ನೀವು ತಲೆ ಬಗ್ಸ್ಬೋದಲ್ವಾ, ನಾನೇ ತಲೆ ಬಗ್ಗಿಸ್ಬೇಕು, ನಾನು ಹಿಂಗೆ ಹಿಂಗೆ ಅಂತ ಹೇಳ್ಬೋದಲ್ವಾ? ಅದಕ್ಕೆ ಹೇಳೋದು ಫ್ರೆಂಡ್ಸ್, ಯಾರ ಬಗ್ಗೆನೂ ಫೀಲ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಒಂದು ನೀವು ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ಎಲ್ಲರನ್ನೂ ಬಿಟ್ಟು ಒಬ್ಬ ಹೆಣ್ಮಗು ನಿಮ್ಮ ಮನೆಗೆ ಬಂದವಳೆ ಅಂದಾಗ ಅವ್ರಿಗೊಂದು ಬೆಲೆ ಕೊಡಿ. ಯಾಕಂದರೆ ನಿಮ್ಮ ಮನೆ ಅಕ್ಕ ತಂಗಿನೂ ಬೇರೆ ಮನೆಗೆ ಹೋಗಿರ್ತಾರೆ, ಅದರ ಒಂದು ಥಿಂಕ್ ಮಾಡಿ. ಮತ್ತು ಇನ್ನೊಂದು ಸಿಸ್ಟರ್ಸ್, ನಿಮ್ಗೆ ಹೇಳೋದು ಮಾತೇ ಅಂದರೆ, ನೀವು ಬೇರೆ ಮನೆಗೆ ಹೋಗೋದು ದೊಡ್ಡ ವಿಷಯ ಅಲ್ಲ, ನಿಮ್ಮ ಅಕ್ಕ ತಂಗಿನೂ ಬೇರೆ ಮನೆಗೆ ಹೋಗಿರ್ತಾರೆ, ನಿಮ್ಮನ್ನು ನೋಡಿ ಅವರು ಕೆಟ್ಟದಾರಿಗೆ ಹೋಗಬಾರ್ದು. ಕೆಟ್ಟದಾರಿ ಅಂದಾಗ ತಪ್ಪು ತಿಳ್ಕೊಬೇಡಿ, ಫಾರ್ ಡೈವರ್ಸ್ ಕೇಸ್ಗೆ ಹೋಗಬಾರ್ದು. ನಿಮ್ಮನ್ನು ನೋಡಿ ಏನೇ ಅವ್ರ ಮನಸ್ಸಲ್ಲಿ ತಪ್ಪು ಕಲ್ಪನೆಗಳು, ಏನೇ ಜಗಳ ಆದಾಗ ನಿಮ್ಮ ಹತ್ರ ಬಂದು ಸೆಲೆ ಸೆಲ್ಫಿಕೇಷನ್ ಅಂದರೆ ನಿಮ್ಮ ಹತ್ರ ಒಂದು ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಂಡು ಲೈಫ್ ಚೆನ್ನಾಗಿ ಹೋಗ್ಬೇಕು ಹೊರತು ಅವ್ರನ್ನ ಲಾಯರ್ ಕಡೆ ಆಗಲಿ ಕೋರ್ಟ್ ಕಡೆ ಮಖ ಮಾಡೋ ಥರ ಮಾಡ್ಕೋಬೇಡಿ. ಯಾಕಂದರೆ ಹೇಳೋ ಸುಲಭ, ಆದರೆ ಎಂಡ್ ಆಫ್ the day ನಿಮಗೂ ನೋವಾಗಲ್ಲ, ಯಾರಿಗೂ ನೋವಾಗಲ್ಲ. ನೋವಾಗೋದು ಇಬ್ಬರಿಗೆ, ನಿಮ್ಮ ಹೆತ್ತ ತಂದೆ ತಾಯಿಗಳಿಗೆ ಮಾತ್ರ ಬಿಟ್ಟರೆ ಬೇರೆ ಯಾರಿಗೂ ಅಲ್ಲ ಫ್ರೆಂಡ್ಸ್. Thank you friends. ನಾನು ಹೇಳಿರೋ ಮಾತು ನನ್ನ ಮನದಾಳದ ಮಾತು. ಏ ನಿಮ್ಗೆ ಏನಾನ ಬೇಜಾರಾಗಿದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ. ಆ ತಪ್ಪು ಬಗ್ಗೆ ನಾನು ತಿಳ್ಕೊತೀನಿ. ಇನ್ನೇನು ನೆಕ್ಸ್ಟು ತಪ್ಪಾಗದೇ ನೋಡ್ಕೋಬೇಕು ಅಂತ ನಾನು ತಿಳ್ಕೊತೀನಿ. ಮತ್ತು ನನ್ನ M S R creative Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ನಾನು ಮೀಟ್ ಮಾಡ್ತೀನಿ. Thank you friends.